Hello friends, Hindustan auto link ಶಿವಮೊಗ್ಗದಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 17 C 8250. ಹೌದು ಸ್ನೇಹಿತರೆ, KA 17 C ಬಂದು ನಿಮಗೆ ದಾವಣಗೆರೆ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero pickup 1.5 extra long vehicle ಆಗಿರುತ್ತೆ. ನೋಡ್ಬೋದು, ಬುಲೆರೋ ಪಿಕಪ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೂ ಎಕ್ಸ್ಟ್ರಾ ಲಾಂಗ್ ವೆಹಿಕಲ್ ಆಗಿರುತ್ತೆ ಇದು. ಎಕ್ಸ್ಟ್ರಾ ಲಾಂಗ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. 2016 ಮಾಡಲ್, ಥರ್ಡ್ ಓನರ್ಶಿಪ್ಪಲ್ಲಿ ವೆಹಿಕಲ್ ಇರುತ್ತೆ. ನೋಡ್ಬೋದು, ನಿಮ್ಮ ಮುಂದೆ ವೆಹಿಕಲ್ಲು ಥರ್ಡ್ ಓನರ್ಶಿಪ್ಪಲ್ಲಿ ವೆಹಿಕಲ್ ಇರುತ್ತೆ. ಹಾಗೂ ಈ ಗಾಡಿಯ FC insurance ಬಂದು ರನ್ನಿಂಗಲ್ಲಿರುತ್ತೆ. FC insurance ಕೂಡ ರನ್ನಿಂಗಲ್ಲಿರುತ್ತೆ ಮತ್ತು ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಅಂದರೆ ಬ್ಯಾಕ್ ಎರಡು ಫುಲ್ಲಿ ಬ್ರ್ಯಾಂಡ್ ನ್ಯೂ ಟೈರ್ಸು, ಮುಂದ್ಗಡೆ ಎರಡು ರೀಸೋಲ್ ಟೈರ್ ಇರುತ್ತೆ. ಹಾಗೆ ಈ ಗಾಡಿಯ ಲೋಡಿಂಗ್ ಬಾಡಿ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಲೋಡಿಂಗ್ ಬಾಡಿ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು. ಹಾಗೂ ಈ ಗಾಡಿಯ ಒಮ್ಮೆ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ನಿಮಗೆ ಟೈರ್ಸ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ಒಮ್ಮೆ. ಟೈರ್ ನೋಡೋದಾದ್ರೆ ನಿಮಗೆ brand new fully button new tyre ಆಗಿರುತ್ತೆ ಲೆಫ್ಟ್ ಟೈರ್ ಕೂಡ. ಹಾಗೆ ರೈಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ರೈಟ್ ಟೈರ್ ಕೂಡ brand new fully button tyre ಇರುತ್ತೆ. ಹಾಗೆ ಫ್ರಂಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಫ್ರಂಟ್ ಟೈರ್ ಕೂಡ ನಿಮಗೆ ಫುಲ್ಲಿ ಬಟನ್ ಟೈರೇ ಆಗಿರುತ್ತೆ. ಹಾಗೆ ಈ ಗಾಡಿ ಒಮ್ಮೆ ನಿಮಗೆ ಇಂಜಿನ್ ರೂಮ್ ಕೂಡ ಚೆಕ್ ಮಾಡಿಸ್ತೀನಿ, ನೋಡ್ಬೋದು ನೀವು. ಇಂಜಿನ್ ರೂಮ್ ಕೂಡ ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನಲ್ಲೇ ಇರುತ್ತೆ, ನೋಡ್ಬೋದು. ಇಂಜಿನ್ ರೂಮ್ ಕೂಡ ತುಂಬ ಬ್ಯೂಟಿಫುಲ್ ಕಂಡೀಷನಲ್ಲೇ ಇರುತ್ತೆ, ನೋಡ್ಬೋದು ಯಾವ ಥರ ಮೇಂಟೈನ್ ಮಾಡಿರ್ತಾರಂತ ವೆಹಿಕಲ್. ಫುಲ್ಲಿ 100% ಒರಿಜಿನಲ್, ಯಾವುದೇ ಥರ ಆಕ್ಸಿಡೆಂಟ್ ಇನ್ಸಿಡೆಂಟ್ ಏನೂ ಇರಲ್ಲ ವೆಹಿಕಲ್ಲು. ಹಾಗೂ ಒಮ್ಮೆ ಈ ಗಾಡಿಯ ಇಂಟೀರಿಯರ್ ವ್ಯೂ ಕೂಡ ಚೆಕ್ ಮಾಡಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಂಟೀರಿಯರ್ ನೋಡೋದಾದ್ರೆ ನೀವು ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನಲ್ಲೇ ಇರುತ್ತೆ, ನೋಡ್ಬೋದು. ಹಾಗೆ ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಸೀಟ್ ಕುಷನಿಂಗ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಸೀಟ್ ಕುಷನಿಂಗ್ ಕೂಡ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇದೆ. ಹಾಗೆ ಲೋವರ್ ಇಂಟೀರಿಯರ್ ಕೂಡ ನೋಡ್ಬೋದು. ಲೋವರ್ ಇಂಟೀರಿಯರ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್. ಹಾಗೆ ಒಮ್ಮೆಗೆ ಒಮ್ಮೆ ನಿಮಗೆ ಈ ಗಾಡಿಯ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಓಡೋಮೀಟರ್ ನೋಡೋದಾದ್ರೆ ನೀವು 1,12,450 ಕಿಲೋಮೀಟರ್ ಗಾಡಿ ಓಡಿರುತ್ತೆ, ನೋಡ್ಬೋದು. ಹಾಗೂ ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಲ್ ಇರುತ್ತೆ. ಟೂಲ್ ಬಾಕ್ಸ್ ಕೂಡ ಇದೆ, ನೋಡ್ಬೋದು. ಹಾಗೆ ಒಮ್ಮೆ ಈ ಗಾಡಿ ನಿಮಗೆ ಚಾಸಿ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಚಾಸಿ ಕೂಡ ನೀಟ್ ಕಂಡೀಷನ್ ಇರುತ್ತೆ, ಯಾವುದೇ ಥರ ಡ್ಯಾಮೇಜ್ ಇರೋದಿಲ್ಲ. ಲೋವರ್ ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಲೋವರ್ ಪ್ಲಾಟ್ಫಾರ್ಮ್ ಕೂಡ ನೀಟ್ ಕಂಡೀಷನ್ ಇರುತ್ತೆ. ಸ್ವಲ್ಪ ಸ್ವಲ್ಪ ರಸ್ಟಿಂಗ್ ಇರುತ್ತೆ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಅಂದಮೇಲೆ, ನೋಡ್ಬೋದು.
ಹಾಗೆ ಪೂರ್ತಿ ಇನ್ನೊಮ್ಮೆ ಈ ಗಾಡಿಯ ಡೀಟೇಲ್ಸ್ ಹೇಳ್ತೀನಿ, ಕೇಳಿಸ್ಕೊಬೋದು ನೀವು. K17C ಬಂದು ದಾವಣಗೆರೆ ರಿಜಿಸ್ಟ್ರೇಷನ್ ಆಗಲಿಕ್ಕಿರುತ್ತೆ. 8250 Bolero pickup 1.5 extra long vehicle ಆಗಿರುತ್ತೆ. ನೋಡ್ಬೋದು, ಎಕ್ಸ್ಟ್ರಾ ಲಾಂಗ್ ವೆಹಿಕಲ್ ಆಗಿರುತ್ತೆ. 2016 ಮಾಡಲು, ಥರ್ಡ್ ಓನರ್ಶಿಪ್ಪಲ್ಲಿರುತ್ತೆ. FC insurance ಕೂಡ ರನ್ನಿಂಗಲ್ಲಿರುತ್ತೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಟೈರ್ ಕಂಡೀಷನ್ ಕೂಡ ಗುಡ್ ಕಂಡೀಷನ್ ಇರುತ್ತೆ. ವೆಹಿಕಲ್ ಯಾವುದೇ ಥರ ಆಕ್ಸಿಡೆಂಟ್ ಆಗಿರೋದಿಲ್ಲ. ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನ್ ಇರುತ್ತೆ. ಈ ಗಾಡಿಗೂ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಹಳ್ಳಿ, ಯಾವುದೇ ಜಿಲ್ಲೆ, ಯಾವುದೇ ತಾಲೂಕಿಂದ ಬಂದರೂ ಕೂಡ ನಿಮಗೆ ಲೋನ್ ಮಾಡ್ಕೊಡ್ತೀವಿ. ಲೋನ್ಗೆ ಬೇಕಾದ document Aadhaar card, PAN card, driving licence, CIBIL score ಚೆನ್ನಾಗಿರುತ್ತೆ. ಸಿಬಿಲ್ ಸ್ಕೋರ್ ಅಂದರೆ ಮುಂಚೆ ಯಾವ್ದಾದ್ರು ಲೋನ್ ತೊಗೊಂಡು, ವೆಹಿಕಲ್ ಲೋನ್ ಯಾವುದೇ ಥರ ಲೋನ್ ತೊಗೊಂಡು ನೀವು ಕಟ್ಟಿಲ್ಲ ಆ ಥರ ಮಾಡಿದರೆ ಅದು ಸಿಬಿಲ್ ಸ್ಕೋರಲ್ಲಿ ಆ್ಯಡ್ ಆಗುತ್ತೆ. ಸಿಬಿಲ್ ಸ್ಕೋರ್ ಡೌನ್ ಆದರೆ ಲೋನ್ ಆಗಲ್ಲ. ಸಿಬಿಲ್ ಸ್ಕೋರ್ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೂ Aadhaar card, PAN card, driving licence ಇದ್ದಲ್ಲಿ ನಿಮಗೆ ಲೋನ್ ಕೂಡ ಮಾಡಿಕೊಡ್ತೀವಿ. ಅಪ್ ಟು ಈ ಗಾಡಿಗೆ ನಿಮಗೆ 4ರಿಂದ 4.5 ಲಕ್ಷ ಲೋನೇ ಆಗುತ್ತೆ. ಹಾಗೆ ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನೀವು ಮೇಲ್ಗಡೆ ಡಿಸ್ಪ್ಲೇ ಕಾಣ್ತಿರೋ 7204297142 ಈ ನಂಬರ್ಗೆ ಕಾಲ್ ಮಾಡಿ ಕೂಡ ತಿಳ್ಕೊಳ್ಬೋದು. ಹಾಗೆ ಈ ಗಾಡಿ ಶಿವಮೊಗ್ಗದಲ್ಲೇ ಇರುತ್ತೆ, ಶಿವಮೊಗ್ಗದ ಸಿಟಿಯಲ್ಲೇ ಇರುತ್ತೆ. ಶಿವಮೊಗ್ಗದಿಂದ ಹೊರಗಡೆ ಇಲ್ಲ, ಶಿವಮೊಗ್ಗ ಸಿಟಿಯಲ್ಲೇ ಇರುತ್ತೆ. ಈ ಗಾಡಿ ಹೆಚ್ಚಿನ ಮಾಹಿತಿಗೆ ಮೇಲ್ಗಡೆ ಡಿಸ್ಪ್ಲೇ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಎಲ್ಲ ಥರ ತಿಳ್ಕೊಳ್ಬೋದು. ವೆಹಿಕಲ್ ಪ್ರೈಸ್ ಕೂಡ ನೀವು ಫೋನಲ್ಲೇ ತಿಳ್ಕೊಳ್ಬೇಕು, ಯಾವುದೇ ಥರ ವೀಡಿಯೋದಲ್ಲಿ ಬರಲ್ಲ. ವೀಡಿಯೋದಲ್ಲಿ ನಿಮಗೆ ಪ್ರೈಸ್ ಕಾಲ್ ಮಾಡಿ ನೀವು ತಿಳ್ಕೊಳ್ಬೋದು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನ ಯಾರಿನ್ನೂ ಫಾಲೋ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಯಾವುದೇ ಥರ ತೊಂದರೆ ಆಗೋದಿಲ್ಲ ಮತ್ತು ನಿಮಗೆ ಯಾವುದೇ ಥರ ಲಾಸ್ ಆಗೋದಿಲ್ಲ. ಹೊಸ ಹೊಸ ಗಾಡಿ ಬಂದಾಗ ನೀವು ನೋಟಿಫಿಕೇಷನ್ ಮುಖಾಂತರ ನಿಮಗೆ ವೆಹಿಕಲ್ ವೀಡಿಯೋ ಅಪ್ಲೋಡ್ ಆಗಿದೆ ಅಂತ ನಿಮಗೆ ತೋರಿಸ್ಕೊಡುತ್ತೆ ಅಷ್ಟೇ, ನೋಡ್ಬೋದು. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಳ್ಳೊಳ್ಳೆ ಒಳ್ಳೆ ಗಾಡಿಗಳು ಬರ್ತಾ ಹೋಗ್ತಾ, ಇನ್ನು ಮುಂದೆ ತುಂಬ ಗಾಡಿಗಳು ಬರೋ ಇದ್ದಾವೆ, ನೋಡ್ತಾ ಹೋಗ್ಬೋದು. ಹಾಗೆ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಯಾರೇನು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.